ನಮಸ್ಕಾರ ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಪಕ್ಷವಾಗಿರುವ BJP ಪಕ್ಷದಲ್ಲಿ ಪ್ರಸ್ತುತ ಸಂಸತ್ತಿನಲ್ಲಿ ಒಬ್ಬ Muslim ವ್ಯಕ್ತಿ ಕೂಡ ಸಂಸದರಾಗಿ ಆಯ್ಕೆಯಾಗಿಲ್ಲ. BJP ಪಕ್ಷ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಮುಸ್ಲಿಮರಿಗೆ ಟಿಕೆಟ್ ಕೂಡ ಕೊಡೋದಿಲ್ಲ. ಮುಸ್ಲಿಮರು ಕೂಡ BJP ಪಕ್ಷವನ್ನು ವಿರೋಧ ಮಾಡ್ತಾರೆ. ಅದನ್ನು Muslim ವಿರೋಧಿ ಪಕ್ಷ ಅಂತ ಕರೀತಾರೆ. ಅಂತಹ BJP ಪಕ್ಷದಲ್ಲಿ ಮುಸ್ಲಿಮರು ಹಿಂದೆ ಸಂಸದರಾಗಿ ಕೂಡ ಆಯ್ಕೆಯಾಗಿದ್ದರು. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ Muslim ವಿರೋಧಿ ಪಕ್ಷ ಎನಿಸಿಕೊಳ್ಳುವ BJPಯಿಂದ ಆಯ್ಕೆಯಾದ ಕೆಲವೇ Muslim ಸಂಸದರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮುಖ್ತಾರ್ ಅಬ್ಬಾಸ್ ನಖ್ವಿ ಇವರು ಉತ್ತರ ಪ್ರದೇಶದ ಅಲಹಾಬಾದ್ ಜಿಲ್ಲೆಯ ಬದಾರಿಯವರು. ಹುಟ್ಟಿದ್ದು 15 ಅಕ್ಟೋಬರ್ 1957ರಲ್ಲಿ. ತಂದೆ AH ನಖ್ವಿ, ತಾಯಿ ಸಖೀನಾ ಬೇಗಂ. ವಿದ್ಯಾರ್ಥಿಯಾಗಿದ್ದಾಗಲೇ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಪ್ರತಿಭಟಿಸಿ ಜೈಲು ಸೇರಿದ್ದ ಇವರು 1980ರಲ್ಲಿ ಜನತಾ ಪಕ್ಷದಿಂದ ಉತ್ತರ ಪ್ರದೇಶ ವಿಧಾನಸಭೆಗೆ ಸ್ಪರ್ಧಿಸಿ ಸೋತಿದ್ರು. ಅದೇ ವರ್ಷ ಅಯೋಧ್ಯೆಯಿಂದ ಲೋಕಸಭೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಮತ್ತೊಮ್ಮೆ ಸೋತಿದ್ರು. 1998ರಲ್ಲಿ ಉತ್ತರ ಪ್ರದೇಶದ ರಾಂಪುರ ಕ್ಷೇತ್ರದಲ್ಲಿ BJP ಪಕ್ಷದಿಂದ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾಗ್ತಾರೆ. ವಾಜಪೇಯಿ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಹಾಗೂ ಸಂಸದೀಯ ವ್ಯವಹಾರ ಇಲಾಖೆಯ ರಾಜ್ಯ ಮಂತ್ರಿ ಆಗ್ತಾರೆ. 2002ರಲ್ಲಿ ಉತ್ತರ ಪ್ರದೇಶದಿಂದ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 2010ರಲ್ಲಿ ಮತ್ತೊಂದು ಅವಧಿಗೆ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 2014ರಲ್ಲಿ ನರೇಂದ್ರ Modi ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತ ಇಲಾಖೆಯ ರಾಜ್ಯ ಮಂತ್ರಿ ಆಗ್ತಾರೆ. 2016ರಲ್ಲಿ ಜಾರ್ಖಂಡ್ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ 2019ರಲ್ಲಿ ಅಲ್ಪಸಂಖ್ಯಾತ ಇಲಾಖೆಯ ಸಂಪುಟ ಮಂತ್ರಿ ಆಗ್ತಾರೆ. 2022ರಲ್ಲಿ ನಿವೃತ್ತರಾಗಿದ್ದಾರೆ. ಮತ್ತೆ ಲೋಕಸಭೆ ಆಗಲಿ ರಾಜ್ಯಸಭೆಗೆ ಆಗಲಿ ಆಯ್ಕೆಯಾಗಿಲ್ಲ. ಶಹನವಾಜ್ ಹುಸೇನ್ ಇವರು ಬಿಹಾರದ ಸುಪೌಲ್ನವರು. ಹುಟ್ಟಿದ್ದು 12 ಡಿಸೆಂಬರ್ 1968ರಲ್ಲಿ. ತಂದೆ ನಾಸಿರ್ ಹುಸೇನ್, ತಾಯಿ ನಸೀಮಾ ಖಾತೂನ್. 1999ರಲ್ಲಿ BJP ಪಕ್ಷದಿಂದ ಬಿಹಾರದ ಕಿಶನ್ಗಂಜ್ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಗೆದ್ದಿದ್ದ ಇವರು ವಾಜಪೇಯಿ ಸರ್ಕಾರದಲ್ಲಿ ಯುವಜನ ಮತ್ತು ಕ್ರೀಡಾ ಇಲಾಖೆಯ ರಾಜ್ಯ ಮಂತ್ರಿಯಾಗಿ, ಕಲ್ಲಿದ್ದಲು, ನಾಗರಿಕ ವಿಮಾನಯಾನ ಹಾಗೂ ಜವಳಿ ಇಲಾಖೆಗಳ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದರು. 2004ರಲ್ಲಿ ಮತ್ತೆ ಸ್ಪರ್ಧಿಸಿ ಸೋಲ್ತಾರೆ. 2006ರಲ್ಲಿ ಬಿಹಾರದ ಭಗಲ್ಪುರ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಗೆ ಸ್ಪರ್ಧಿಸಿ ಮತ್ತೊಮ್ಮೆ ಸಂಸದರಾಗಿ ಆಯ್ಕೆಯಾಗ್ತಾರೆ. 2009ರಲ್ಲಿ ಮಗದೊಮ್ಮೆ ಆಯ್ಕೆಯಾಗ್ತಾರೆ. 2014ರಲ್ಲಿ ಮತ್ತೆ ಸ್ಪರ್ಧಿಸಿ ಸೋಲು ಕಾಣ್ತಾರೆ. 2021ರಲ್ಲಿ ಬಿಹಾರದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಬಿಹಾರ ಸರ್ಕಾರದಲ್ಲಿ ಕೈಗಾರಿಕೆ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆರಿಫ್ ಬೇಗ್ ಇವರು ಮಧ್ಯಪ್ರದೇಶದ ಇಂದೋರಿನವರು. ಹುಟ್ಟಿದ್ದು 2 ಫೆಬ್ರವರಿ 1936ರಲ್ಲಿ. ತಂದೆ ಮಿರ್ಜಾ ಕರಾಮತ್ ಬೇಗ್, ಪತ್ನಿ ಶಮೀಮ್ ಸಂಜೀದಾ ಖಾತೂನ್. 1967ರಲ್ಲಿ ಸೋಷಿಯಲಿಸ್ಟ್ ಪಕ್ಷದಿಂದ ಇಂದೋರ್ ಕ್ಷೇತ್ರದಲ್ಲಿ ಗೆದ್ದು ಮಧ್ಯಪ್ರದೇಶದ ವಿಧಾನಸಭೆಗೆ ಆಯ್ಕೆಯಾಗಿದ್ದ ಇವರು 1973ರಲ್ಲಿ ಜನಸಂಘ ಪಕ್ಷ ಸೇರಿ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಜೈಲು ಸೇರ್ತಾರೆ. 1973ರಲ್ಲಿ ಜನಸಂಘ ಪಕ್ಷ ಸೇರಿ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಜೈಲು ಸೇರ್ತಾರೆ. 1977ರ Loksabha ಚುನಾವಣೆಯಲ್ಲಿ ಭೂಪಾಲ್ ಕ್ಷೇತ್ರದಲ್ಲಿ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಮಾಜಿ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾ ವಿರುದ್ಧ ಸ್ಪರ್ಧಿಸಿ ಗೆದ್ದು ಮೊರಾರ್ಜಿ ದೇಸಾಯಿ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. 1980ರಲ್ಲಿ ಮತ್ತೊಮ್ಮೆ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಸೋಲ್ತಾರೆ. ನಂತರ ಹೊಸದಾಗಿ ರಚನೆಯಾದ BJP ಪಕ್ಷದಿಂದ 1984ರಲ್ಲಿ ಸ್ಪರ್ಧಿಸಿ ಮತ್ತೊಮ್ಮೆ ಸೋಲ್ತಾರೆ. 1989ರಲ್ಲಿ ಬೇತುಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲ್ತಾರೆ. 1996ರ ಹೊತ್ತಿಗೆ BJPಯಲ್ಲಿ ಮತ್ತೊಬ್ಬ Muslim ನಾಯಕ ಸಿಕಂದರ್ ಬಖ್ತ್ರವರು ಮುನ್ನೆಲೆಗೆ ಬಂದಿದ್ರು. ಹಾಗಾಗಿ ಆರಿಫ್ ಬೇಗ್ ಮುನಿಸಿಕೊಂಡು Congress ಪಕ್ಷ ಸೇರಿ 1998ರ ಚುನಾವಣೆಗೆ ಭೂಪಾಲ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲ್ತಾರೆ. 2003ರಲ್ಲಿ ಮತ್ತೆ BJP ಪಕ್ಷಕ್ಕೆ ವಾಪಸ್ಸಾಗ್ತಾರೆ. 2013ರಲ್ಲಿ BJP ಯಿಂದಲೇ ಮಧ್ಯಪ್ರದೇಶ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಆದರೆ ಮತ್ತೆ ಸೋಲು ಕಾಣ್ತಾರೆ. 2016ರಲ್ಲಿ ಸಾವನ್ನಪ್ತಾರೆ. ಸಿಕಂದರ್ ಬಖ್ತ್ ಇವರು ದೆಹಲಿಯ ಖುರೇಶಿ ನಗರದವರು. ಹುಟ್ಟಿದ್ದು 24 ಆಗಸ್ಟ್ 1918ರಲ್ಲಿ. ತಂದೆ ಹಫೀಜ್ ಮೊಹಮ್ಮದ್ ಯೂಸುಫ್, ತಾಯಿ ಎನ್ ಬೇಗಂ ಯೂಸುಫ್. ಮೊದಲು Congress ಪಕ್ಷದಲ್ಲಿದ್ದ ಸಿಕಂದರ್ ಬಖ್ತ್ರವರು Congress ಇಬ್ಬಾಗ ಆದ ಮೇಲೆ Congress ಓ ಪಕ್ಷಕ್ಕೆ ಸೇರಿಕೊಳ್ತಾರೆ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಜೈಲು ಸೇರ್ತಾರೆ. ತುರ್ತು ಪರಿಸ್ಥಿತಿಯ ನಂತರ 1977ರಲ್ಲಿ ದೆಹಲಿಯ ಚಾಂದಿನಿ ಚೌಕ್ ಕ್ಷೇತ್ರದಿಂದ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ಮೊರಾರ್ಜಿ ದೇಸಾಯಿ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. ಜನತಾ ಪಕ್ಷ ವಿಭಜನೆ ಆದಾಗ BJP ಪಕ್ಷ ಸೇರಿದ ಸಿಕಂದರ್ ಬಖ್ತ್ BJP ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರಾಗ್ತಾರೆ. 1990ರಲ್ಲಿ ಮಧ್ಯಪ್ರದೇಶದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ವಿಪಕ್ಷ ನಾಯಕರಾಗ್ತಾರೆ. 1996ರಲ್ಲಿ ಮತ್ತೊಂದು ಅವಧಿಗೆ ಆಯ್ಕೆಯಾಗಿ ವಾಜಪೇಯಿ ಸರ್ಕಾರದಲ್ಲಿ ವಿದೇಶಾಂಗ ಹಾಗೂ ಅರ್ಬನ್ ಅಫೇರ್ಸ್ ಮಂತ್ರಿ ಆಗ್ತಾರೆ. ವಾಜಪೇಯಿ ಸರ್ಕಾರ ಪತನ ಆದ ಮೇಲೆ ಮತ್ತೊಂದು ಅವಧಿಗೆ ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. 1998ರಲ್ಲಿ ಮತ್ತೊಮ್ಮೆ ವಾಜಪೇಯಿ ಪ್ರಧಾನಿ ಆದ ಮೇಲೆ ಅವರ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆ ಮಂತ್ರಿ ಆಗ್ತಾರೆ. 2002ರಲ್ಲಿ ಚುನಾವಣಾ ರಾಜಕೀಯಕ್ಕೆ ವಿದಾಯ ಹೇಳಿ ಕೇರಳದ ರಾಜ್ಯಪಾಲರಾಗಿ ಆಯ್ಕೆಯಾಗ್ತಾರೆ. 2004ರಲ್ಲಿ ಸಾವನ್ನಪ್ಪುತ್ತಾರೆ. ನಜ್ಮಾ ಹೆಪ್ತುಲ್ಲಾ ಇವರು ಮಧ್ಯಪ್ರದೇಶದ ಭೂಪಾಲ್ನವರು. ಹುಟ್ಟಿದ್ದು 13 ಏಪ್ರಿಲ್ 1940ರಲ್ಲಿ. ತಂದೆ ಯೂಸುಫ್ ಅಲಿ, ತಾಯಿ ಫಾತಿಮಾ ಯೂಸುಫ್ ಅಲಿ, ಪತಿ ಅಕ್ಬರ್ ಅಲಿ ಅಖ್ತರ್ ಹೆಪ್ತುಲ್ಲಾ. 1986ರಿಂದ 2004ರವರೆಗೂ Congress ಪಕ್ಷದಿಂದ ರಾಜ್ಯಸಭೆಯ ಸಂಸದರಾಗಿ, ರಾಜ್ಯಸಭೆಯ ಉಪಸಭಾಪತಿಯಾಗಿದ್ದ ಇವರು ಸೋನಿಯಾ ಗಾಂಧಿಯೊಂದಿಗೆ ಮುನಿಸಿಕೊಂಡು BJP ಪಕ್ಷ ಸೇರಿ ರಾಜಸ್ಥಾನದಿಂದ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. 2007ರಲ್ಲಿ BJP ಇವರನ್ನು ಉಪರಾಷ್ಟ್ರಪತಿ ಚುನಾವಣೆಗೆ ನಿಲ್ಲಿಸುತ್ತೆ. ಆ ಚುನಾವಣೆಯಲ್ಲಿ Congress ಪಕ್ಷದ ಹಮೀದ್ ಅನ್ಸಾರಿ ಗೆಲ್ತಾರೆ. 2012ರಲ್ಲಿ ಮಧ್ಯಪ್ರದೇಶದಿಂದ ಮತ್ತೊಮ್ಮೆ ರಾಜ್ಯಸಭೆಗೆ ಆಯ್ಕೆಯಾಗಿ Modi ಸರ್ಕಾರದಲ್ಲಿ ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. 2016ರಲ್ಲಿ ರಾಜೀನಾಮೆ ಕೊಟ್ಟು ಮಣಿಪುರದ ರಾಜ್ಯಪಾಲರಾಗಿ ಆಯ್ಕೆಯಾಗ್ತಾರೆ. ಮುಬಶೇರ್ ಜಾವೇದ್ ಅಕ್ಬರ್ ಅಥವಾ MJ Akbar ಇವರು ಪಶ್ಚಿಮ ಬಂಗಾಳದ ಟೆಲಿನಿಪರದವರು. ಹುಟ್ಟಿದ್ದು 11 ಜನವರಿ 1951ರಲ್ಲಿ. ತಂದೆ ಶೇಖ್ ಅಕ್ಬರ್ ಅಲಿ, ತಾಯಿ ಇಮ್ತಿಯಾಜ್ ಅಕ್ಬರ್. ಖ್ಯಾತ ಪತ್ರಕರ್ತ ಸಾಹಿತಿಯಾದ MJ Akbar ಅವರು 1989ರ ಚುನಾವಣೆಯಲ್ಲಿ Congress ಪಕ್ಷದಿಂದ ಬಿಹಾರದ ಕಿಶನ್ಗಂಜ್ ಕ್ಷೇತ್ರದಿಂದ Loksabha ಗೆ ಆಯ್ಕೆಯಾಗಿದ್ದರು. 1991ರಲ್ಲಿ ಮತ್ತೆ ಸ್ಪರ್ಧಿಸಿ ಸೋತು ರಾಜಕೀಯದಿಂದ ದೂರ ಆಗಿ ಮತ್ತೆ ಪತ್ರಿಕೋದ್ಯಮದ ಕಡೆ ಗಮನ ಕೊಡ್ತಾರೆ. 2014ರಲ್ಲಿ BJP ಪಕ್ಷ ಸೇರಿ 2015ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗ್ತಾರೆ. Modi ಸರ್ಕಾರದಲ್ಲಿ ವಿದೇಶಾಂಗ ಇಲಾಖೆ ರಾಜ್ಯ ಮಂತ್ರಿ ಆಗ್ತಾರೆ. ಆ ಸಮಯದಲ್ಲಿ ಮೀಟು ಅಭಿಯಾನದಲ್ಲಿ ಇವರ ಹೆಸರು ಕೇಳಿಬರುತ್ತೆ. ಲೈಂಗಿಕ ದೌರ್ಜನ್ಯದ ಹಲವು ಆರೋಪಗಳು ಕೇಳಿ ಬಂದಿದ್ದರಿಂದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಸೈಯದ್ ಜಾಫರ್ ಇಸ್ಲಾಂ ಇವರು ಜಾರ್ಖಂಡ್ ರಾಜ್ಯದ ಹಜಾರಿಬಾಗ್ನವರು. ಹುಟ್ಟಿದ್ದು 21 ಸೆಪ್ಟೆಂಬರ್ 1967ರಲ್ಲಿ. ತಂದೆ ಸೈಯದ್ ನಯೀಂ ಅಹಮದ್, ತಾಯಿ ಅಜ್ರಾ ಖಾತೂನ್. ಮೂಲತಃ ಬ್ಯಾಂಕಿಂಗ್ ಕ್ಷೇತ್ರದವರಾದ ಇವರು ಖಾಸಗಿ ಬ್ಯಾಂಕಿನ ನಿರ್ದೇಶಕರಾಗಿದ್ದರು. 2014ರಲ್ಲಿ Modi ಪ್ರಧಾನಿಯಾದ ಮೇಲೆ ಅವರಿಂದ ಪ್ರಭಾವಿತರಾಗಿ ಬ್ಯಾಂಕ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು BJP ಪಕ್ಷ ಸೇರ್ತಾರೆ. ಜ್ಯೋತಿರಾದಿತ್ಯ ಸಿಂಧ್ಯಾ ಆಪ್ತರು ಕೂಡ ಆಗಿದ್ದ ಇವರು ಏರ್ ಇಂಡಿಯಾದ ನಿರ್ದೇಶಕರಾಗಿ ಆಯ್ಕೆಯಾಗ್ತಾರೆ. 2020ರಲ್ಲಿ ಉತ್ತರ ಪ್ರದೇಶದಿಂದ ಖಾಲಿಯಾಗಿದ್ದ ರಾಜ್ಯಸಭಾ ಸ್ಥಾನದ ಉಪಚುನಾವಣೆಯಲ್ಲಿ BJP ಇವರನ್ನು ರಾಜ್ಯಸಭೆಗೆ ಕಳಿಸುತ್ತೆ. 2 ವರ್ಷ ರಾಜ್ಯಸಭೆಯ ಸಂಸದರಾಗಿದ್ದ ಇವರು ಮತ್ತೆ ಸಂಸದರಾಗಿ ಆಯ್ಕೆಯಾಗಿಲ್ಲ.
ಗುಲಾಮ್ ಅಲಿ ಇವರು ಜಮ್ಮು ಕಾಶ್ಮೀರದ ಜಮ್ಮು ನಗರದವರು. ಹುಟ್ಟಿದ್ದು 1 ಮಾರ್ಚ್ 1971ರಲ್ಲಿ. ತಂದೆ ಚೌಧರಿ ಮೊಹಮ್ಮದ್ ದೀನ್, ತಾಯಿ ನವಾಬ್ ಬೀಬಿ. 2020ರಲ್ಲಿ ಇವರು BJP ಪಕ್ಷದಿಂದ ನಾಮನಿರ್ದೇಶನದ ಮೂಲಕ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಇದುವರೆಗೂ BJP ಪಕ್ಷದಿಂದ 3 ಜನ ಮುಸ್ಲಿಮರು Loksabha ಗೆ, 6 ಜನ ಮುಸ್ಲಿಮರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, BJP ಪಕ್ಷದಿಂದ ಯಾರೆಲ್ಲ ಮುಸ್ಲಿಮರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.